ಹೈಯೆಸ್ಟ್ ಕೆಮಿಕಲ್ ಯಾವ್ದಕ್ಕಾದ್ರೂ ಹಾಕ್ತಿದಾರೆ ಅಂತಂದ್ರೆ ಅದು ಗ್ರೇಪ್ಸ್. ಬಟ್ ಫಾರ್ ಶೋರ್ ನಿಮ್ಮ ದೇಹದಲ್ಲಿ ಹೈಯೆಸ್ಟ್ ಕೆಮಿಕಲ್ ನೀವು ದಿನ ಡಂಪ್ ಮಾಡ್ದಂಗೆ. ಲಿಪ್ಸ್ ಹೊಡಿತಿದೆ, ಕ್ರ್ಯಾಕ್ಸ್ ಆಗ್ತಾ ಇದೆ ಅಂತಂದ್ರೆ ಪರ್ ಡೇ ಹನ್ನೆರಡು ದ್ರಾಕ್ಷಿನ ಇವನ್ನ ನೆನೆ ಹಾಕಿ ತಿಂದು ಟೆಸ್ಟ್ ಮಾಡಿ ನೋಡಿ. ನಮಸ್ಕಾರ ಎಲ್ಲರಿಗೂ, ORGANIC BHARAT ವಿಡಿಯೋಗೆ ಸ್ವಾಗತ. ಸಮ್ಮರ್ ಅಲ್ಲಿ ಬಾಡಿ ಹೀಟ್ ಜಾಸ್ತಿ ಆದ್ರೂ, ಬ್ಲಡ್ ಅಲ್ಲಿ ಇಲ್ಲ ಬಾಡಿಯಲ್ಲಿ ಐರನ್ ಕಮ್ಮಿ ಆದ್ರೂ ನಮ್ಮ ಸಿಂಪಲ್ ಹೋಮ್ ರೆಮಿಡಿ ಏನು ಅಂತಂದ್ರೆ ಕರಿ ದ್ರಾಕ್ಷಿ ತಗೊಳ್ಳಿ, ರಾತ್ರಿ ಎಲ್ಲ ನೆನೆ ಹಾಕಿ ಬೆಳಗ್ಗೆ ಎದ್ದು ಕುಡಿಬೇಕು ಅಂತ ಎಲ್ಲರಿಗೂ ಗೊತ್ತು. ಇವಾಗಿರ ಕರಿ ದ್ರಾಕ್ಷಿಯಲ್ಲಿ ಆಗಿದ್ದಷ್ಟು ಕೆಮಿಕಲ್ಸ್ ಹಾಕ್ತಿರೋ ಕೆಮಿಕಲ್ಸ್ ಯಾವ ಫ್ರೂಟ್ ಅಲ್ಲೂ ಹಾಕಲ್ಲ. ಯಾಕಂದ್ರೆ ಬೀಜದಿಂದ ಹಿಡಿದು ಅದನ್ನ ಬೆಳೆಸ್ಬೇಕಂದ್ರುನು, ಅದನ್ನ ಹಣ್ಣು ಆಗ್ಬೇಕಂತಂದ್ರುನು, ಅದು ಕಂಪ್ಲೀಟ್ಲಿ ರೈಪ್ ಆಗ್ಬೇಕಂದ್ರುನು, ಅಂದ್ರೆ ಹಣ್ಣು ತರ ತಯಾರಿ ಆಗ್ಬೇಕಂತಂದ್ರು, ಡ್ರೈ ಮಾಡ್ಬೇಕಾದ್ರುನು, ಈವನ್ ಅದು ಕಲರ್ ಬರ್ಬೇಕಂದ್ರುನು ಕೆಮಿಕಲ್. ಅಂದ್ರೆ ಆಲ್ಮೋಸ್ಟ್ ಏನಿಲ್ಲ ಅಂತಂದ್ರುನು ಎಲ್ಲಾ ಫ್ರೂಟ್ಸ್ ಅಲ್ಲೂ ಹೈಯೆಸ್ಟ್ ಕೆಮಿಕಲ್ ಯಾವ್ದಕ್ಕಾದ್ರೂ ಹಾಕ್ತಿದಾರೆ ಅಂತಂದ್ರೆ ಅದು ಗ್ರೇಪ್ಸ್. ಸೊ ಇಂತ ಒಂದು ಗ್ರೇಪ್ಸ್ ನ ನೀವು ಬಾಯ್ಲ್ ಮಾಡಿ ತಿಂದ್ರೆ ಏನೋ ಪರವಾಗಿಲ್ಲ, ಬಟ್ ಹಂಗೆ ನೆನೆ ಹಾಕಿ ತಿಂದ್ರೆ ನಿಮ್ಗೆ ಹೀಟ್ ಕಮ್ಮಿ ಆಗುತ್ತಿಲ್ಲೋ ಗೊತ್ತಿಲ್ಲ, ನಿಮ್ಗೆ ಐರನ್ ಜಾಸ್ತಿ ಆಗುತ್ತಿಲ್ಲೋ ಗೊತ್ತಿಲ್ಲ, ಬಟ್ ಫಾರ್ ಶೋರ್ ನಿಮ್ಮ ದೇಹದಲ್ಲಿ ಹೈಯೆಸ್ಟ್ ಕೆಮಿಕಲ್ ನೀವು ದಿನ ಡಂಪ್ ಮಾಡ್ದಂಗೆ. ಸೊ ಇದಕ್ಕಾಗಿ ನಾವು ಆರ್ಗ್ಯಾನಿಕ್ ಗ್ರೇಪ್ಸ್ ನ ತರಿಸಿದೀವಿ. ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಆಗಿ ಬೆಳೆಸಿರೋ ಗ್ರೇಪ್ಸ್. ಸ್ವಲ್ಪ ಕಷ್ಟನೇ, ನೋಡಕ್ ಸ್ವಲ್ಪ ಡಲ್ ಆಗಿರ್ತವೆ, ಅಷ್ಟು ಅಟ್ರಾಕ್ಟಿವ್ ಆಗಿರಲ್ಲ, ಬಟ್ ಬಾಯಲ್ಲಿ ಹಾಕಿದ್ರೆ ಬೆಲ್ಲ ತಿನ್ನಂಗಿರುತ್ತೆ. ಸೊ ಇಂಥ ಒಂದು ದ್ರಾಕ್ಷಿನ ನಾವು ಎಲ್ಲರಿಗೂ ತಲುಪಿಸ್ಲಿಕ್ಕೆ ನಾವು ಪ್ರೊಫೆಷನಲ್ ಕೊರಿಯರ್ ಹತ್ರ ಮಾತಾಡಿದ್ವಿ. ಇಡೀ ಕರ್ನಾಟಕದಲ್ಲಿ ಯಾರು ಬುಕ್ ಮಾಡಿದ್ರು ಜಸ್ಟ್ ಐವತ್ತು ರೂಪಾಯಿ ಚಾರ್ಜಸ್ ಅಲ್ಲಿ ನಿಮ್ಮ ಮನೆಗೆ ತಲುಪುತ್ತೆ. ಸೊ ಗಂಗಾವತಿಯಲ್ಲಿ ಇದೀರಿ ಅಂದ್ರೆ please do come to Organic Bharat. ಯಾರಿಗಾದ್ರೂ ಹೈಯೆಸ್ಟ್ ಹೀಟ್ ಆಗಿ ಲಿಪ್ಸ್ ಹೊಡಿತಿದೆ, ಕ್ರ್ಯಾಕ್ಸ್ ಆಗ್ತಾ ಇದೆ ಅಂತಂದ್ರೆ ಪರ್ ಡೇ ಹನ್ನೆರಡು ದ್ರಾಕ್ಷಿನ ಇವನ್ನ ನೆನೆ ಹಾಕಿ ತಿಂದು ಟೆಸ್ಟ್ ಮಾಡಿ ನೋಡಿ. Thank you.